ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ನಿಮಗೆ chicken fry Biryani ಮಾಡೋದು ಹೇಗೆ ಅಂತ ಹೇಳಿಕೊಡ್ತೀನಿ. ಇದು ನನ್ನ ಸ್ಟೈಲಲ್ಲಿ ನಾನು ಮಾಡೋದು. ಸೊ ಮೊದಲಿಗೆ ನಾವು ಚಿಕನನ್ನು ಮ್ಯಾರಿನೇಟ್ ಮಾಡಬೇಕು ಇಡಬೇಕು. Salt, chilli powder, turmeric powder ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಎಲ್ಲ ಹಾಕಿ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡಿ ಒಂದು 15 ನಿಮಿಷ ಅದನ್ನು ಮ್ಯಾರಿನೇಟ್ ಮಾಡಿ ಇಡಬೇಕು. ನಂತರ ಒಂದು ದೊಡ್ಡ ಪಾತ್ರೆಯಲ್ಲಿ ಗರಂ ಮಸಾಲ, ಉಪ್ಪು ಮತ್ತು ಆಯಿಲ್ ಇಷ್ಟನ್ನು ಹಾಕಿ ನೀರು ಕುದಿಲಿಕ್ಕೆ ಬಿಡಬೇಕು. ಇದರಲ್ಲಿ ನಾವು ರೈಸ್ ಮಾಡ್ತಾ ಇದ್ದೇವೆ. ಈಗ ರೈಸ್ ಒಂದು 2 ಗ್ಲಾಸ್ ಹಾಕಿದ್ದೇನೆ ನಾನು. ಒಂದು 80% ಇದರಲ್ಲಿ ರೈಸ್ ಕುಕ್ ಆಗಬೇಕು. ಕುಕ್ ಆದ ನಂತರ ಇದರಲ್ಲಿ ಮೇಲಿದ್ದ ಎಲ್ಲ ಗರಂ ಮಸಾಲ ಎಷ್ಟಾಗುತ್ತೋ ಅಷ್ಟನ್ನು ತೆಗೆದು ಸೈಡಿಗೆ ಬಿಸಾಡಬೇಕು ಅದನ್ನು. ಆಮೇಲೆ ಇನ್ನೊಂದು ದೊಡ್ಡ ಪಾತ್ರೆಯಲ್ಲಿ 2 ಟೀ ಸ್ಪೂನ ಇದು ಆಯಿಲ್ ಮತ್ತು 2 ಟೀ ಸ್ಪೂನ ಘೀ ಹಾಕಬೇಕು. ಈ ಚಿಕನನ್ನು ಇದರಲ್ಲೇ ಫ್ರೈ ಮಾಡಬೇಕು ನಾವು. 80% ಇದರಲ್ಲಿ ಕುಕ್ ಮಾಡಬೇಕು. ಒಳ್ಳೆ ರೀತಿಯಲ್ಲಿ ಇದರಲ್ಲಿ ಫ್ರೈ ಆಗಬೇಕು. ಈ ಟೈಮಲ್ಲಿ ಸ್ವಲ್ಪ ಗ್ಯಾಸ್ ಫ್ಲೇಮನ್ನು ನೀವು ಜಾಸ್ತಿ ಇಡಬೇಕು, ಇಲ್ಲಾಂದರೆ ಚಿಕನ್ ನೀರು ಬಿಡ್ತದೆ. ಇದರಲ್ಲಿ ಚಿಕನ್ ನೀರು ಬಿಡಬಾರ್ದು. ಸೊ ಒಳ್ಳೆ ರೀತಿಯಲ್ಲಿ ಒಮ್ಮೆ ಫ್ರೈ ಆದಮೇಲೆ ನೋಡಿ, ಸ್ವಲ್ಪ ಇದು ತಳ ಹಿಡಿಯುವಷ್ಟು ಸ್ವಲ್ಪ ಫ್ರೈ ಆಗಬೇಕು. ಅದು ಆಗಲೇ ಅದು ಚಿಕನ್ ಪೀಸಿಗೆ ಒಂಥರ ಒಳ್ಳೆ ಟೇಸ್ಟ್ ಬರ್ತದೆ. ಮತ್ತು ಇದಕ್ಕೆ ನಾವು 2 ಆನಿಯನನ್ನು ಹಾಕಬೇಕು. ಇದು ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ಸೊ ಇಲ್ಲಿ ಒಳ್ಳೆ ಮಿಕ್ಸ್ ಕೊಡ್ತಾ ಇದ್ದೇನೆ ನಾನು, ಒಳ್ಳೆ ಮಿಕ್ಸ್ ಕೊಡಬೇಕು. ಆ ನಂತರ ಇದಕ್ಕೆ 2 ಟೊಮೆಟೊದು ಪ್ಯೂರಿ ಮಾಡಿ ನಾನು ಆಲ್ರೆಡಿ ರೆಡಿ ಮಾಡಿಟ್ಟಿದ್ದೇನೆ. ಅದನ್ನು ಹಾಕಿ ಅದನ್ನು ಒಂದು ಒಳ್ಳೆ ರೀತಿಯಲ್ಲಿ ಫ್ರೈ ಮಾಡಬೇಕು. ಅದರದ್ದು ಹಸಿ ವಾಸನೆ ಎಲ್ಲ ಹೋಗಬೇಕು. ಸೊ ಹಸಿ ವಾಸನೆ ಹೋಗೋ ತನಕ ಒಳ್ಳೆ ರೀತಿಯಲ್ಲಿ ಫ್ರೈ ಮಾಡಿ. ಆಮೇಲೆ ಇದು ನಾನು ಎಲ್ಲ ಇದು ಪೇಸ್ಟ್ ಮಾಡಿ ಇಟ್ಟಿದ್ದೇನೆ. ಗ್ರೀನ್ ಚಿಲ್ಲಿ, ಕೊರಿಯಾಂಡರ್ ಲೀವ್ಸ್, ಪುದೀನ ಲೀವ್ಸ್, ಜಿಂಜರ್ ಮತ್ತು ಗಾರ್ಲಿಕ್ ಹಾಕಿ ಇದು ಪೇಸ್ಟ್ ಮಾಡಿ ನಾನು ಯಾವಾಗಲೂ ಫ್ರಿಜ್ಜಲ್ಲಿ ಇಡ್ತೇನೆ. ಇದು ಯಾವಾಗಲೂ ನಮ್ಮದು ಚಿಕನ್ ರೆಸಿಪಿಗೆಲ್ಲ ಒಳ್ಳೆ ಯೂಸ್ ಆಗ್ತದೆ. ಸೊ ಇದನ್ನು ಹಾಕಿ ಒಳ್ಳೆ ರೀತಿಯಲ್ಲಿ ಒಂದು ಫ್ರೈ ಮಾಡಿ.
ಒಮ್ಮೆ ಇದು ಫ್ರೈ ಆದ ನಂತರ ಮೊಸರು ಹಾಕಬೇಕು, ಒಂದು ಒಂದು ಸ್ವಲ್ಪ ಅರ್ಧ ಕಪ್ಪಷ್ಟು. ಇದರ ನಂತರ ಫ್ರೈ ಆದಮೇಲೆ ಚಿಲ್ಲಿ ಪೌಡರ್ ಮತ್ತು ಸ್ವಲ್ಪ Biryani ಮಸಾಲ ಹಾಕಬೇಕು. ಅದು ನಂದು ಇಲ್ಲಿ ವಿಡಿಯೋ ಮಿಸ್ ಆಗಿದೆ ನನಗೆ. ಸೊ ನಾನೀಗ ನಿಮಗೆ ಇದರಲ್ಲೇ ಹೇಳ್ತಾ ಇದ್ದೇನೆ. ಸೊ ಇಷ್ಟ ಆದಮೇಲೆ ಒಂದು ಕೆಳಗೆ ಒಂದು ಕಾವಲಿ ಇಟ್ಟು ಅದರ ಮೇಲೆ ಈ ಪಾತ್ರೆಯನ್ನು ಇಟ್ಟು ಈಗ ಚಿಕನ್ Biryani ನಾವು ದಮ್ಮಿಗೆ ಇಡಬೇಕು. ಒಂದು 20 ಮಿನಿಟ್ಸ್ ಇಡಬೇಕು. ಅದ್ರ ಮಸಾಲ ಮೇಲೆ ಇದು ರೈಸ್ ಹಾಕಿ, ಆಮೇಲೆ ಇದು ಕೊರಿಯಾಂಡರ್ ಮತ್ತು ಪುದೀನ ಲೀವ್ಸ್ ಸಹ ಹಾಕಿ, ಆಮೇಲೆ ಯೆಲ್ಲೋ ಫುಡ್ ಕಲರ್ ಸ್ವಲ್ಪ ಹಾಕಿ, ಸ್ವಲ್ಪ ಕಲರ್ ಚೆನ್ನಾಗಿ ಬರುತ್ತೆ ಅಂತೇಳಿ ಹಾಕೋದಿದು. ಅದರ ನಂತರ ಇದು ಕಿಯೋರಾ ವಾಟರ್ ಅಂತ ಹೇಳ್ತಾರೆ, ಕೆವಡ ವಾಟರ್ ಅಂತ ಹೇಳ್ತಾರೆ ನೋಡಿ, ಅದು ಹಾಕಿದರೆ ಸ್ವಲ್ಪ ಒಳ್ಳೆ ಸ್ಮೆಲ್, ಒಂದು ಒಳ್ಳೆ ಫ್ರೇಗ್ರೆನ್ಸ್ ಆಗಿ ಬರುತ್ತೆ. ಆಮೇಲೆ ಒಂದು ತುಂಡು ಬಟರ್ ಹಾಕಬೇಕು. ಬಟರ್ ಹಾಕಿ ಒಂದು 20 ಮಿನಿಟ್ಸ್ ಹೀಗೆ ದಮ್ಮಲ್ಲಿಟ್ಟರೆ ಚಿಕನ್ Biryani ರೆಡಿ. ಇಲ್ಲಿ ನಾನು ನನ್ನ ಮಗಳಿಗೆ ಸರ್ವ್ ಮಾಡ್ತಾ ಇದ್ದೇನೆ. ಅವಳು ಆವಾಗಿಂದಲೇ ವೇಟ್ ಮಾಡ್ತಾ ಇದ್ದಾಳೆ, ಯಾವಾಗ ಚಿಕನ್ Biryani ಸಿಗುತ್ತೆ ಅಂತ ತಿನ್ನೋಕ್ಕೆ. ನೀವು ಎಂಜಾಯ್ ಮಾಡಿ, ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಇದನ್ನು ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Bye bye friends.